ఏమన్నా మాట్లాడుతా ఉండు లిఖిత్తరా వాడి.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಇವತ್ತು ಪೂಜೆ ಎಲ್ಲ ಆಯಿತು, ಟಿಫನ್ ಆಯಿತು. ಇವತ್ತು ಬಂದು ಅಡುಗೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ತುಮಕೂರು ಅಜ್ಜಿ, ಅಂದರೆ ತುಮಕೂರಿಂದ ನಮ್ಮ ಅಜ್ಜಿಯವ್ರು ಬರ್ತಾವ್ರೆ. ಅಂದರೆ ಸುಜಾ ಸ್ವಾ ಸುಜಾ ಕುಮುದ ಅವರೆಲ್ಲ ಬರ್ತಾವ್ರೆ. ಅಂದರೆ ಗಂಗಮ್ಮನ ಮಾಡೋಕ್ಕೆ ಅಂದ್ಬಿಟ್ಟು ಬರ್ತಾವ್ರೆ. ಅದಕ್ಕೋಸ್ಕರ ಇವತ್ತು ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇವತ್ತು ಅಡುಗೆಗೆ ಇವಾಗ ಅಡುಗೆ ಬಂದು ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಇವತ್ತು ಟಿಫನಿಗೆ ಬಂದು ನಾನು ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಆ ಅಕ್ಕಿ ರೊಟ್ಟಿಗೆ ಒಂದು ಬೌಲಷ್ಟು ನಾನು ಅಕ್ಕಿ ಹಸಿಟ್ಟು ಸೌತೆಕಾಯಿ ತುರಿದ್ಕೊಂಡಿದ್ದೀನಿ. ಸೌತೆಕಾಯಿ, ಕ್ಯಾರೆಟು ಎಲ್ಲ ತುರಿದು ಇಟ್ಕೊಂಡಿದ್ದೀವಿ. ಮತ್ತು ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ, ಆನಿಯನ್ನು ಇಷ್ಟು ನಾವು ಚಾಪರಲ್ಲಿ ಚಾಪ್ ಮಾಡ್ಕೊತೀವಿ. ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಇದ್ದರೆ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊಬೋದು, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿಯಲ್ಲಿ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನಾನು ನೀರು ಬಾಯ್ಲ್ ಮಾಡಿಕೊಂಡು ನಾನು ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮ್ಗೆ ಬೇಕಾಗಿದ್ರೆ ಗಟ್ಟಿಗೂ ಕಲ್ಸ್ಕೊಬೋದು. ನಾನು ಸ್ವಲ್ಪ ನೀರಾಗಿ ಕಲ್ಸ್ಕೊತೀನಿ. ಅಂದರೆ ನಾನು ಅಕ್ಕಿ ತಟ್ಟ ಪೇಪರಲ್ಲಿ ತಟ್ಕೊಂಡು ನಾನು ಹಾಕ್ಕೊತೀನಿ. ಸ್ವಲ್ಪ ಮೀಡಿಯಮಾಗೆ ಲೈಟಾಗಿ ನೀ ಕಲಿಸ್ಕೊಂಡ್ರೆ ನಮಗೆ ತೆಳುಗೆ ತಟ್ ಅಂದರೆ ತೆಳುಗೆ ತಟ್ಬಿಟ್ಟು ನಾವು ಹೆಂಚಿನ ಮೇಲೆ ಹಾಕೊಬೋದು. ನಾನು ಅದಕ್ಕೋಸ್ಕರ ಸ್ವಲ್ಪ ನೀರಾಗೆ, ನೀವು ಬೇಕಾಗಿದ್ರೆ ಗಟ್ಟಿಯಾಗಿ ತ ಕಲಿಸ್ಕೊಂಡು ನೀವು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನೀವು ಬೇಕಾಗಿದ್ರೆ ತಟ್ಟಿ ಹಾಕ್ಕೊಬೋದು. ಇವತ್ತು ಮಸಾಲೆ ರೊಟ್ಟಿ. ಮಸಾಲೆ ರೊಟ್ಟಿಗೆ ನಾನು ಕೆಂಪು ಚಟ್ನಿ ಮಾಡ್ತೀನಿ. ಅಂದರೆ ನಾನು ಕಡಲೆ ಬೀಜ ಹಾಕಿ ಕೆಂಪು ಚಟ್ನಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದು ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಯಾಕಂದರೆ ನೀರು ಬಿಸಿ ಇರತ್ತಲ್ವ, ಸುಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಚಟ್ನಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ, ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಡಲೆಪಪ್ಪು, ಆನಿಯನ್, ದೊಡ್ಡ ಸೈಜ್ ಆನಿಯನ್ ಒಂದು ದೊಡ್ಡ ತೊಗೊಂಡು ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡ್ರೆ ಅಕ್ಕಿ ರೊಟ್ಟಿ ಚಟ್ನಿ ರೆಡಿ ಆಗೈತೆ. ಪ್ರಸಾದ ಎಲ್ಲ ಎಲ್ಲರಿಗೂ ಹಾಕಿ ಇಡ್ತಾ ಇದ್ದೆ. ಎಲ್ಲರಿಗೂ ಕೊಡಬೇಕಲ್ವ, ಫ್ಯಾಮಿಲಿಯಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲರಿಗೂ ಕೊಟ್ಟಿದ್ವಿ. ಮಿಕ್ಕಿರೋದು ನಮ್ಮ ಅಜ್ಜಿಯವ್ರಿಗೆ, ಅಂದರೆ ನಮ್ಮ ತುಮಕೂರು ಅಜ್ಜಿಯವ್ರು ಬರ್ತಾರೆ, ಅವ್ರಿಗೆ ಅಂದ್ಬಿಟ್ಟು ನಾನೆಲ್ಲ ಪ್ಯಾಕ್ ಮಾಡಿ ಎತ್ತಿಕ್ತಾ ಇದ್ದೀನಿ. ಅಂದರೆ ತಿರ್ಗಾ ಮರ್ತೋಗ್ತೀನಿ, ಅದಕ್ಕೋಸ್ಕರ ಇನ್ನು ಬಂದಮೇಲೆ ಮರ್ತೋಗ್ತೀನಿ ಅಂದ್ಬಿಟ್ಟು ಎಲ್ಲ ಪಟ್ನ ಕಟ್ಟಿ ಎತ್ತಿಕ್ತಾ ಇದ್ದೀನಿ. ಅವ್ರು ಬಂದಿದ್ದ ತಕ್ಷಣ ಅವ್ರಿಗೂ ಕೊಡಬೇಕು.
ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಡೈನಿಂಗ್ ಟೇಬಲ್ ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ಅಡುಗೆ ಎಲ್ಲ ಪ್ರಿಪೇರ್ ಆಗ್ತಾಯಿತ್ತು. ಇನ್ನೇನು ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಒಂದು ಹನ್ನೆರಡೂವರೆ ಮೇಲೆ ಕಾಲ್ ಮಾಡಿದ್ದೆ, ಇನ್ನೇನು ಬರ್ತಾ ಇದ್ದೀನಿ ಅಂದರು ಅವರೂ. ಪಾಪ ಟ್ರಾಫಿಕ್ ಅಲ್ವಾ, ಬೆಂಗಳೂರಿಂದ ಬರಬೇಕಂದ್ರೆ ಇವಾಗ ಸ್ಯಾಟರ್ಡೆ ಸಂಡೇ ಅಂತೂ ಸಿಕ್ಕಾಪಟ್ಟೆ ಇರತ್ತೆ ಟ್ರಾಫಿಕ್. ನಾರ್ಮಲ್ ದಿವಸನೇ ತುಂಬ ಇರತ್ತೆ, ಇನ್ನು ಸ್ಯಾಟರ್ಡೆ ಸಂಡೇ ಅಂದರೆ ಇನ್ನೂ ಜಾಸ್ತಿ ಇರತ್ತೆ. ಬೆಳಿಗ್ಗೆ ಅಷ್ಟು ಪೂಜೆ ಮಾಡಿದ್ದೀವಿ. ಇನ್ನೊಂದು ಹಾಫ್ ಆನ್ ಅವರ್ಗೆ ಬರ್ತೀನಿ ಅಂದು ಹೇಳವ್ರೆ. ಅದಕ್ಕೋಸ್ಕರ ಬಂದಿದ ತಕ್ಷಣ ಇನ್ನೇನು ಇವಾಗ ಬಂದರು, ಬಂದಿದ ತಕ್ಷಣ ಊಟಕ್ಕೆ ಇಡೋಣ ಅಂದ್ಬಿಟ್ಟು ಊಟಕ್ಕೆ ಇಡ್ತಾ ಇದ್ದೀವಿ. ಒಂದು ಎರಡೂವರೆ ಆಗಿತ್ತು ಪಾಪ, ಊಟಕ್ಕೆ ಇಟ್ಬಿಡೋಣ, ಆಮೇಲೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಬಂದರೆ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡ್ತಾರೆ. ಇನ್ನು ನಮ್ಮ ಅಜ್ಜಿ ಎಲ್ಲರೂ ಬಂದರು. ಅಂದರೆ ಬೆಂಗಳೂರು ರಾಮಮೂರ್ತಿ ನಗರದಿಂದ ಒಬ್ಬ ಒಂದಷ್ಟು ಜನ ಬಂದರು, ತುಮಕೂರಿಂದ ಇನ್ನು ಮಿಕ್ಕಿರೋರೆಲ್ಲ ಬಂದರು. ಒಂದು ಟ್ರಿಪ್ಪು ಊಟಕ್ಕೆ ಇಕ್ಕಿದ್ವಿ. ನೆಕ್ಸ್ಟ್ ಟ್ರಿಪ್ ಬಂದು ನಾವು ಇನ್ನೇನು ಕುತ್ಕೊಬೇಕು. ಕುಮುದ ಅವರೆಲ್ಲ ಅವ್ರು ಮೈಸೂರಿಂದ ತುಮಕೂರಿಗೆ ಬಂದು ತುಮಕೂರಿಂದ ನಮ್ಮ ಮನೆಗೆ ಬಂದಿರೋದು. ಅವರು ಪಾಪ ಬೆಳಿಗ್ಗೆ ಬಿಟ್ಟಿರೋದಲ್ವ, ಲಾಂಗ್ ಇರೋದು, ಅದಕ್ಕೋಸ್ಕರ ತುಂಬ ನಾಲ್ಕೈದು ಅವರ್ ಆಗುತ್ತೆ ಅವ್ರು ಬರೋಷ್ಟೊತ್ತಿಗೆ. ಸ್ವಲ್ಪ ಲೇಟ್ ಆಗಿ ಆಗುತ್ತೆ. ಒಂದು ದಿವಸದ ಮುಂಚೆ ಬಂದರೆ ಬೆಳಿಗ್ಗೆನೇ ಹೋಗಿ ಮಾಡ್ಕೊಂಡು ಬರ್ಬೋದು ಗಂಗಮ್ಮನ ಬಂದು. ಅವ್ರು ಬರೋಷ್ಟೊತ್ತಿಗೆ minimum four to five hours ಆಗುತ್ತೆ. ಎಲ್ಲ ಊಟ ಮಾಡ್ತಾ ಇದ್ದೀವಿ. ಊಟ ಮುಗಿಸ್ಕೊಂಡು ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು. ಪ್ರತಿ ವರ್ಷನೂ ವರ್ಷಕ್ಕೊಂದ್ಸಲ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಮಾಡ್ತಾರೆ. ಇವಾಗ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ್ ಮಾಸದಲ್ಲಿ ಮಾಡ್ತಾರೆ. ಒಂದೊಂದು ಮಂತ್ ಯಾವ ಮಂತಲ್ಲಿ ಇಟ್ಕೊಂಡಿರ್ತಾರೋ ಆ ಮಂತಲ್ಲಿ ಮಾಡ್ತಾರೆ. ಇವಾಗ ನಮ್ಮ ಶೋಭಾ ಆಂಟಿ ಪಾಪ ಅವರು ಬೆಳಗ್ಗೆ ಮೇಕಪ್ ಮುಗಿಸ್ಕೊಂಡು, ಅದೇ ಮದುವೆ ಮೇಕಪ್ ಮುಗಿಸ್ಕೊಂಡು ಅಲ್ಲಿಂದನೇ ನಮ್ಮ ಮನೆಗೆ ಬಂದು ಇಲ್ಲೇ ಊಟ ಮಾಡಿಕೊಂಡು ಇವಾಗ ಎಲ್ಲರೂ ಹೋಗ್ತಾ ಇದ್ವಿ ಗಂಗಮ್ಮನ ಮಾಡೋಕ್ಕೆ.
ಇವಾಗ ನಮ್ಮ ಅಜ್ಜಿಯವರೆಲ್ಲ ಗಂಗಮ್ಮನ್ ಮಾಡಕ್ ಹೋಗ್ತಾವ್ರೆ. ನನ್ನ ಕೂಗಿದ್ರು, ನಾನು ಹೋಗಿ ಬರೋಣ ಜೊತೆಯಲ್ಲಿ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಫೋನ್ ಎತ್ಕೊಂಡು ಹೋಗಮ್ಮ ನಿಂದು.
ಗಾಡಿಯಲ್ಲಿ ಹೋಗೋರು ಗಾಡಿಯಲ್ಲಿ ಹೋಗ್ತಾ ಇದ್ರು. ಕಾರ್ ಹತ್ತಕ್ಕೆ ಅಂದ್ಬಿಟ್ಟು ಗಂಗಮ್ಮನ ದೇವಸ್ಥಾನದ ಹತ್ರ ಹಾಕಿದ್ರು. ನಮ್ಮ ರೋಡೆಲ್ಲ ರಿಪೇರಿ ಮಾಡ್ತಾ ಇದ್ರು, ಎಲ್ಲ ಮೋರಿ ಎಲ್ಲ ರಿಪೇರಿ ಮಾಡ್ತಾ ಇದ್ರು. ಕಾರ್ ಬರಕ್ ಆಗ್ತಾ ಇರ್ಲಿಲ್ಲ, ಕಾರ್ ಎತ್ತಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಆಟೋನು ಮಾಡಿದ್ವಿ. ಆಟೋಯಲ್ಲಿ ಎಲ್ಲರೂ ಕುತ್ಕೊಂಡು ಹೋಗ್ತಾ ಇದೀವಿ. ಮ್ಯೂಸಿಕ್ ಅಂತೂ ಸಿ ಜೋರಾಗಿ ಹಾಕಿದ್ರು, ನ್ಯಾಚುರಲ್ ವಾಯ್ಸ್ ಕೊಡಕ್ ಆಗ್ಲಿಲ್ಲ. ಇವಾಗ ಗಂಗಮ್ಮನ ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ.
ನಮ್ಮ ಆಂಟಿಯವರು ಇವಾಗ ಗಂಗಮ್ಮನ್ ಮಾಡಕ್ಕೆ ಸ್ಟಾರ್ಟ್ ಮಾಡವ್ರೆ. ಅಮ್ಮ ಮಗ ಅಮ್ಮ ಮಗ ಇಬ್ರು ಸೇರ್ಕೊಂಡು. ನಮ್ಮ ಅಜ್ಜಿ ಬಂದವ್ರೆ. ನಮ್ಮ ಅಜ್ಜಿ ಆರಾಮಾಗಿ ಕುತ್ಕೊಂಡವ್ರೆ. ಇವತ್ತು ಭಾನುವಾರ ಅಲ್ವಾ, ರಶ್ ಕಮ್ಮಿ ಐತೆ ನೋಡಿ, ಜನ ಯಾರು ಇಲ್ಲ ಅಷ್ಟೊಂದು ಜನ. ಆ ಕುಮುದವರು ಮೈಸೂರಿಂದ ಬಂದು ನಮ್ಮನೆಗೆ ಇಳ್ದವ್ರೆ.
ನಮ್ಮ ಮನೆಗೆ ಆ ಕಡೆ ఎన్నుండవు తట్లు.
ಅಜ್ಜಿ ಮಾಡ್ದ ಮಾಡ್ದ ಅವನು. ಆ ಅಜ್ಜಿ ಹತ್ರ ಬಂದು ಕುತ್ಕೊಂಡ್ಬಿಟ್ಟ ಅವನೇ. ಇವು ಫೋನ್ ಚೂಸ್ಕೊಂಡು ಕೂತ್ಕೊಂಡು.
అవునా? నాకు
ಗಂಗಮ್ಮನ ಪೂಜೆ ಎಲ್ಲ ಆಯ್ತು. ದೊಣೆ ಹತ್ರ ಹೋಗಿ ತಾಂಬೂಲ ಬಿಡ್ಬೇಕಂದ್ರೆ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ತಾಂಬೂಲ ಬಿಡ್ಬೇಕು. ಎಲ್ಲ ಪೂಜೆ ಮಾಡ್ತಾ ಇದ್ರು. ನಾನು ನಮ್ಮ ಅಜ್ಜಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಗಂಗಮ್ಮನ ಪೂಜೆ ಎಲ್ಲ ಆಯ್ತು. ಇವಾಗ ವಾಪಸ್ ಹೋಗ್ತಾ ಇದೀವಿ. ಹೋಗೋವಾಗ ಇನ್ನೇನು ಈಡ್ಗೆ ಹಾಕ್ಬಿಟ್ಟು ಹೋಗ್ಬೇಕು. ಇಲ್ಲಿಂದ ನಾವು ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು.
ನಿರಾಜ್ ಚೂರ್ ಚೂರ್ ಹಾಕ್ಬೇಕು.
ಕೊಟ್ಟೆ. ಏ ಅಜ್ಜಿ ತಲ್ಪನೇಸಿ ಸರ್. ಹಾ ಇಲ್ಲಿ ಕೊಟ್ಟಲ್ದ ಇಬ್ರೆ. ಏ ಏಂಡ. ಹ್ಮ್. ಗಂಗಮ್ಮನ್ನೆಲ್ಲ ಮುಗಿಸ್ಕೊಂಡು ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಾಪಸ್ ಇವಾಗ ತಾನೇ ಬಂದಿದ್ದೀವಿ. ಇನ್ನು ಎಲ್ಲ ಬರ್ತಾವ್ರೆ, ಒಬ್ಬೊಬ್ಬರೇ ಬರ್ತಾವ್ರೆ. ಎಲ್ಲ ದೇವಸ್ಥಾನದಲ್ಲೇ ಮುಗಿಸ್ಕೊಂಡು ಎಲ್ಲ ಗಂಗಮ್ಮನ ಮಾಡಿದ್ಮೇಲೆ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅಲ್ಲಿ ಪೂಜೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ನನ್ನ ಮಗಳು ಬಂದಿಲ್ಲ, ನಾನು ಒಬ್ಬಳೇ ಹೋಗಿರೋದು. ಗಂಗಮ್ಮನ ದೇವಸ್ಥಾನದಲ್ಲಿ ಪೂಜೆಗೆ ಕೊಟ್ಬಿಟ್ಟು ಬಂದರು. ಆಮೇಲೆ ಕಾಳಮ್ಮನ ದೇವಸ್ಥಾನಕ್ಕೂ ಮಡ್ಲಕ್ಕಿ ಪೂಜೆಗೆಲ್ಲ ತೊಗೊಂಬಂದಿದ್ರು. ಅದಕ್ಕೋಸ್ಕರ ಇವತ್ತು ದೇವಸ್ಥಾನ ಕ್ಲೋಸ್ ಇತ್ತು. ನಮ್ಮ ಯಜಮಾನ್ರೆ ಹೋಗಿ ಪೂಜೆ ಮಾಡಿಕೊಟ್ರು ನಮ್ಮ ಅಜ್ಜಿಯವ್ರಿಗೆ.
ಎಲ್ಲ ಪೇಪರ್ ಬಂದ್ಬಿಟ್ಟೈತೆ.
వచ్చేకల్లా
ಸಾನ ಪೇಪರ್ వస్తాను కదా.
రేపు జాస్తి పేపర్ వస్తుందమ్మా.
ಪ್ರಿಂಟ್ ಆಗಿಲ್ಲ, ಒಂದೇ ಪ್ರಿಂಟ್. ಇರಮ್ಮ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.